ಬಿ.ಆರ್. ಅಂಬೇಡ್ಕರ್ ಅವರ ಜಯಂತಿ ಸಮಿತಿ ವತಿಯಿಂದ ಒಂದು ವಿಶೇಷ ಪ್ರಕಟಣೆ ಸಾರ್ವಜನಿಕರಿಗೆ ಮತ್ತು ಅಂಬೇಡ್ಕರ್ ಅನುಯಾಯಿಗಳಿಗೆ ಹೇಳಬೇಕಾಗಿದೆ. ಹಾಗಾಗಿ ನಾವು ಇವತ್ತು ನಮ್ಮ ಹಿರಿಯರ ಒಳಗೊಂಡಂತೆ ನಾವು ಮಾಧ್ಯಮದ ಮುಂದೆ ಬಂದಿದ್ದೀವಿ. ಬಂಧುಗಳೇ, ಏನು ದಿನಾಂಕ 14ರಂದು ನಾಳೆ ಟ್ಯಾಬ್ಲರ್ಸ್ ಒಂದು ಪಲ್ಲಕ್ಕಿಗಳು, ತೇರುಗಳು ತಾಲೂಕಿನಾದ್ಯಂತ ಅತಿ ಹೆಚ್ಚಾಗಿ ಬರುವಂತ ಮುನ್ಸೂಚನೆ ನಮಗೆ ಗೋಚರಿಸಿದೆ. ಹಾಗಾಗಿ ಅದಕ್ಕೆ ಪೂರ್ವ ಸಿದ್ಧತೆಗಳಾಗಿ ನಮ್ಮ ಹಿರಿಯರ ಸಲಹೆಯಂತೆ ಒಂದು ನಿರ್ಧಾರ ಕೈಗೊಂಡಿದ್ದೀವಿ. ಅದೇನು ಅಂತಂದ್ರೆ, ಎಲ್ಲಾ ಪಲ್ಲಕ್ಕಿಯವರೆಗೂ, ಎಲ್ಲಾ ಗ್ರಾಮದಲ್ಲಿ ವಾರ್ಡುಗಳಲ್ಲಿ ಬರ್ತಕ್ಕಂಥ ಪಲ್ಲಕ್ಕಿಯವರಿಗೆ ಕಡ್ಡಾಯವಾಗಿ ಗೌರವಧನ ಅಂತ ಏನಿದೆ ಅವ್ರಿಗೆ ತಲುಪಿಸಬೇಕು ಅಂತ ಹೇಳ್ಬಿಟ್ಟು ನಾವೊಂದು ಎಲ್ಲ ಸಭೆ ಸೇರಿ ಮಾತಾಡಿದ ಒಂದು ತೀರ್ಮಾನ ತಗೊಂಡಿದ್ದೀವಿ. ಆ ತೀರ್ಮಾನ ಏನು ಅಂತಂದ್ರೆ, ಬೆಳಿಗ್ಗೆ 9 ಗಂಟೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆ ಶಾಸಕರು, ಎಲ್ಲ ಜನಪ್ರತಿನಿಧಿಗಳು ಬಂಗಾರಪೇಟೆ ವೃತ್ತದಲ್ಲಿರ್ತಕ್ಕಂಥ ಅಂಬೇಡ್ಕರ್ ಅವರ ಬಾಬಾ ಸಾಹೇಬರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಜಯಂತಿ ಪ್ರಾರಂಭ ಆಗ್ತದೆ. ಮತ್ತೆ 10 ಗಂಟೆ ಏನಿದೆ, 10, 10:30ಗೆ ಉಸ್ತುವಾರಿ ಸಚಿವರು ಉದ್ಘಾಟನೆ ಮಾಡಿ ನಚಿಕೇತ್ ನಿಲಯದಿಂದ ಪಲ್ಲಕ್ಕಿಗಳ ಮೆರವಣಿಗೆಗೆ ಉದ್ಘಾಟನೆ ಆಗಲಿದೆ. ಈ ಉದ್ಘಾಟನೆ ಆದಂತ ಸಂದರ್ಭದಲ್ಲಿ ಪಲ್ಲಕ್ಕಿಗಳು ಅದ್ರ ಪಾಡಿಗೆ ಅದು ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತದೆ, ಮೆರವಣಿಗೆ ಹೋಗ್ತಾ ಇರ್ತದೆ. ಕೆಲವರಿಗೆ ಪ್ರಶಸ್ತಿಗಳಿಗೆ ಮತ್ತೊಂದು ಮಗದೊಂದು ಸಿಗುತ್ತೆ, ಕೆಲವರು ಸಿಗಲ್ಲ. ಹಾಗಾಗಿ ನಾವೇನ್ ಮಾಡ್ಕೊಂಡಿದ್ದೀವಿ ಅಂತಂದ್ರೆ, ನಮ್ಮ ಸಮಿತಿ ವತಿಯಿಂದ ಒಬ್ಬ ವ್ಯಕ್ತಿ, ಒಬ್ಬ ಪ್ರತಿನಿಧಿ ಹೋಗಿ ಪಲ್ಲಕ್ಕಿಗಳ ಹತ್ರ ಕಾಯುವಂತದ್ದು ಕೆಲಸ ಆಗುತ್ತೆ. ಅವರ ಒಂದು ಬುಕ್ ಇರ್ತದೆ, ಆ ಬುಕ್ಕಲ್ಲಿ ಹೆಸರು ಮತ್ತೆ ಗ್ರಾಮ, ಆ ಪಲ್ಲಕ್ಕಿಯ ಡೀಟೇಲ್ಸ್ ಕಲೆಕ್ಟ್ ಮಾಡ್ಕೊಂಡು ಆ ಮುಖ್ಯಸ್ಥರ ಹೆಸರನ್ನ ಬರ್ಕೊಂಡು ನಮೂದಿಸ್ಕೊಂಡು ಅವ್ರಿಗೆ ಒಂದು ಟೋಕನ್ ವಿತರಣೆ ಮಾಡ್ತಾರೆ. ಆ ಟೋಕನ್ ವಿತರಣೆ ಮಾಡಿದ ಮೇಲೆ ಎಲ್ಲಾ ಪಲ್ಲಕ್ಕಿಗಳಿಗೂ ಕಡೆಯಲ್ಲಿ ಎಷ್ಟು ಬರ್ತಾವೋ ಎಲ್ಲಾ ಪಲ್ಲಕ್ಕಿಗಳಿಗೂ ಟೋಕನ್ಗಳು ವಿತರಣೆ ಆಗುತ್ತೆ. ಟೋಕನ್ಗಳು ವಿತರಣೆ ಆಗಿರ್ತಕ್ಕಂಥದ್ದು ಮತ್ತೆ ಪುಸ್ತಕದಲ್ಲಿ ನಮೂದಾಗಿರ್ತಕ್ಕಂಥ ಪಟ್ಟಿ ಏನು ಅಂಬೇಡ್ಕರ್ ಜಯಂತಿ ವೇದಿಕೆ ಕಾರ್ಯಕ್ರಮ ಇದೆ ಅವರಿಗೆ ನಾವು ಸಲ್ಲಿಸ್ತೀವಿ. ಮತ್ತೆ ಅಲ್ಲಿ ಪ್ರೈಸಸ್ ಏನು, ಮೊದಲನೇ ಬಹುಮಾನ 1 ಲಕ್ಷ ರೂಪಾಯಿ, ಎರಡನೇ ಬಹುಮಾನ 75,000, ಮೂರನೇ ಬಹುಮಾನ 50,000 ಏನಿದೆ ಅದು ಈ ಒಂದು ನಮೂದಿಸಿರ್ತಕ್ಕಂಥ ಆ ಒಂದು ಪಟ್ಟಿಯನ್ನು ತಗೊಂಡು ಮತ್ತೆ ಆ ಒಂದು ಟ್ಯಾಬ್ಲೆಟ್ಗಳನ್ನ ಆ ಸಮಿತಿ ಏನಿದೆ ಅದು ವಿಸಿಟ್ ಮಾಡಿ ಯಾವುದಕ್ಕೆ ಅವರು ಆಯ್ಕೆ ಮಾಡ್ತಾರೋ ಆ ಮೂರು ಕ್ರಮಾಂಕದಲ್ಲಿರ್ತಕ್ಕಂಥ ಪ್ರಶಸ್ತಿಗಳನ್ನ ಆಯ್ಕೆ ಮಾಡಿ ಅವರಿಗೆ ಪ್ರೈಸಸ್ ವಿತರಣೆ ಮಾಡುವಂಥದ್ದು ಇರ್ತದೆ. ಇದ್ರ ಜೊತೆ ಜೊತೆಯಲ್ಲಿ ಗೌರವಧನ ಕೊಡುವಂಥದ್ದು ಇದೇನಾಗಿದೆ ಅಂದ್ರೆ ಕಡ್ಡಾಯವಾಗಿ ಇರಬೇಕು, ನಮೂದಿಸಿದ್ರೆ ಮಾತ್ರ ನಿಮಗೆ ಗೌರವಧನ ನಿಮ್ಮ ಕೈಗೆ ಸೇರ್ತದೆ ಅಂತ ನಾನು ಈ ಮೂಲಕ ಮಾಧ್ಯಮದ ಮೂಲಕ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲಾ ಗ್ರಾಮಸ್ಥರು, ವಾರ್ಡ್ಗಳಿಂದ ಬರ್ತಕ್ಕಂಥವರು ಕಡ್ಡಾಯವಾಗಿ ಆ ಪ್ರತಿನಿಧಿ ಹತ್ರ ಹೋಗ್ಬಿಟ್ಟು ನಿಮ್ಮ ಹೆಸರು ಮತ್ತೆ ಟ್ಯಾಬ್ಲರು, ಗ್ರಾಮ, ವಾರ್ಡ್ಗಳ ಹೆಸರುಗಳನ್ನ ನಮೂದು ಮಾಡಿ ಅವ್ರ ಕಡೆಯಿಂದ ಟೋಕನ್ ಪಡಿಬೇಕು ಅಂತ ನಾನು ಹೇಳ್ತಾ ಇನ್ನ
ಏನು ನಾಳೆ ಅಂಬೇಡ್ಕರ್ ಜಯಂತಿ. ಅಂಬೇಡ್ಕರ್ ಹುಟ್ಟಿದ ಇದರಿಂದ ನಾವು ಈ ದೇಶಕ್ಕೆ ಸಂವಿಧಾನ ಕೊಟ್ಟಂಥವರು, ಕೆಳ ಸಮುದಾಯಗಳಿಗೆ ವಿದ್ಯಾಭ್ಯಾಸ ಕೊಟ್ಟಂಥವರು, ಮಾತಿಲ್ದವ್ರಿಗೆ ಮಾತು ಕೊಟ್ಟಂಥವ್ರದ್ದು ಅವರ ಜಯಂತಿನ ನಾವೆಲ್ಲರೂ ಕೂಡ ಈ ದೇಶದ ಸಮಸ್ತ ಎಲ್ಲ ಜನಾಂಗದವರು, ಎಲ್ಲ ರಾಜಕಾರಣಿಗಳು ಎಲ್ಲರೂ ಸೇರಿ ಇದನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದರಲ್ಲಿ ರಾಜಕಾರಣಿಗಳಲ್ಲಿ ನಮ್ಮ ಕೊತ್ತೂರು ಮಂಜುನಾಥ್ ಇರ್ಬೋದು, ಅನಿಲ್ ಇರ್ಬೋದು, ಮತ್ತು ರೂಪಕಲಾ ಇರ್ಬೋದು, ನಜೀರ್ ಅಹಮದ್ ಇರ್ಬೋದು, ಮತ್ತು ನಮ್ಮ SN Narayanaswamy ಇರ್ಬೋದು, ಯಾರ್ಯಾರು ಇಲ್ಲಿ ಇದಾಗಿದ್ದಾರೆ, ಶಾಸಕರಾಗಿದ್ದಾರೆ, MLAಗಳಾಗಿದ್ದಾರೆ, ಎಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಳ್ಳಬೇಕು. ಮತ್ತು ಇದು ಬಹಳ ರಾಷ್ಟ್ರೀಯ ಹಬ್ಬ ಅಂತೇಳಿ ನಾವು ಇದನ್ನು ಪರಿಗಣಿಸಬೇಕು. ಇದು ಕಾಟಾಚಾರಿಗೆ ಜಯಂತಿ ಅಲ್ಲ ಇದು. ಯಾಕಂದ್ರೆ ಸಂವಿಧಾನ ಬರೆದಂಥವರು, ಈ ದೇಶಕ್ಕೆ ಮಾತನ್ನು ಕೊಟ್ಟವರು. ಅದರಿಂದ ನಾವೆಲ್ಲರೂ ಕೂಡ ಏನು ಇವತ್ತು ಸೂರ್ಯನ ಬೆಳಕನ್ನ ಹರಕೆ ಇಟ್ಟು ಹೆಂಗೆ ಆರ್ಸಕ್ ಆಗಕ್ಕಿಲ್ಲೋ, ಆ ಥರ ಅಂಬೇಡ್ಕರ್ ಇರೋವರೆಗೂ, ಸೂರ್ಯ ಇರೋವರೆಗೂ ಅಂಬೇಡ್ಕರ್ ಸಿದ್ಧಾಂತ, ಅಂಬೇಡ್ಕರ್ ತತ್ವ ಇರ್ತದೆ. ಮತ್ತು ಏನು ನಮ್ಮ ಚಂದ್ರಮೌಳಿ ಹೇಳಿದಂಥ ಏನು ಪಲ್ಲಕ್ಕಿಗಳು ಮತ್ತು ಅದೆಲ್ಲ ಡಿಸಿಪ್ಲಿನ್ ಆಗಿ ಇಲ್ಲಿಂದ ಆಗ್ತದೆ. ನಿಮ್ಮೆಲ್ಲರೂ ಸಹಕಾರ ಬೇಕು. ನೀವು ಮಾಧ್ಯಮದವರು, ನೀವು ಮತ್ತು ಎಲೆಕ್ಟ್ರಿಕ್ ಮಾಧ್ಯಮ ಇರ್ಬೋದು ಮತ್ತು ಪೇಪರ್ನವ್ರು ಇರ್ಬೋದು, ಎಲ್ಲರೂ ಕೂಡ ನಾನು ಮೊನ್ನೆ ಕೂಡ ಹೇಳಿದ್ದೀನಿ, ಎಲೆಕ್ಟ್ರಿಕ್ ಮಾಧ್ಯಮ ಈ ದೇಶಕ್ಕೆ ಏನಂದರೆ ಒಂದು ಕಿಟಕಿ ಇದ್ದಂಗೆ, ಅಂದರೆ the world window ಅಂತ. ನೀವು ಅದನ್ನು ನೀವು ಯಾವುದೇ ಭಿನ್ನಭೇದ ಇಲ್ಲದೆ ನೀವೇನ ನೀವು ಒಂದು ಪೇಪರ್ ಬರೀಬೇಕಾದ್ರೆ ಅಂಬೇಡ್ಕರ್ ಸಂವಿಧಾನದಲ್ಲಿ ಅದು ಸ್ವಾತಂತ್ರ್ಯ ಮತ್ತು ಪತ್ರಿಕಾ ಸ್ವಾತಂತ್ರ್ಯ ಬಹಳ ಮಾನ್ಯತೆ ಕೊಟ್ಟಂಥವ್ರು. ಅದರಿಂದ ನೀವು ಅದನ್ನು ನಮಗೆ ಏನು ಪ್ರಶ್ನೆ ಅದು ಇದು ಮಾಡಿದರೆ ಇದನ್ನು ಹೆಚ್ಚಿಗೆ ನೀವು ಬೆಂಬಲ ಕೊಡಬೇಕು ಅಂತ ಹೇಳ್ತಾ, ಮತ್ತು ಇದೆಲ್ಲ ಭಾಗವಹಿಸಿದಂಥ ನಮ್ಮ ಏನು ಮುನ್ರಾಜ್ ಇರ್ಬೋದು, ನಮ್ಮ ಬಾಬು ಇರ್ಬೋದು, ಆಮೇಲೆ ನಮ್ಮ ಪಂಡಿತ್ ಮುನೇಟಪ್ಪರು ಇರ್ಬೋದು, ಮತ್ತು ನಮ್ಮೆಲ್ಲರೂ ಕೂಡ ಯಾರ್ಯಾರಿದ್ದೀರಿ ಏನು ಅಂತ ಹೇಳ್ತಾ, ಮತ್ತು ನಮ್ಮ ರಾಜ್ಕುಮಾರ್ ಇರ್ಬೋದು, ಎಲ್ಲರೂ ಕೂಡ ಇದರಲ್ಲಿ ಶಾಂತಿಯುತವಾಗಿ ಮತ್ತು ಬುದ್ಧನ ಹಾದಿಯಲ್ಲಿ ಅಂಬೇಡ್ಕರ್ ಬುದ್ಧನ ಒಪ್ಕೊಳ್ತಾರೆ ಲಾಸ್ಟಲ್ಲಿ. ಯಾಕೆ ಅಂದರೆ ಈ ದೇಶದ ಸಮಸಮಾದ ಏನನ್ನ ಧರ್ಮ ಬೇಕು, ಯಾವುದೇ ಧರ್ಮ ಇರ್ಬೋದು, ಆದರೆ ಒಂದು ಸೈದ್ಧಾಂತಿಕವಾದ ಧರ್ಮ ಒಂದು ಬೇಕೇ ಬೇಕಂದಾಗ ಬುದ್ಧನ ಸಮಾನತೆನ ಒಪ್ಕೊಳ್ತಾರೆ. ಅಂತ ಬುದ್ಧನ ಪ್ರಾರ್ಥನೆ ಇಲ್ಲಿ ಅಂಬೇಡ್ಕರ್ ಏನು ವೃತ್ತ ಇದೆ, ಅಲ್ಲಿ ಪ್ರತಿಮೆ ಇದೆ ಅಂಬೇಡ್ಕರ್ದು, ಅಲ್ಲಿ ಬುದ್ಧನ ಪ್ರಾರ್ಥನೆ ಮಾಡ್ತಾರೆ. ಅಲ್ಲಿಂದ ಇಲ್ಲಿ ಮೆರವಣಿಗೆ ಇಲ್ಲಿ ಉದ್ಘಾಟನೆಯನ್ನ ನಮ್ಮ ಕೊತ್ತೂರು ಮಂಜುನಾಥ್ ಉಸ್ತುವಾರಿ ಮಂತ್ರಿ ಇರ್ಬೋದು, ಇವರೆಲ್ಲರೂ ಕೂಡ ಯಾರ್ಯಾರು ಈ ದೇಶದ ಎಲ್ಲರೂ ಸಮಸಮವಾಗಿ ಶಾಂತಿಯುತವಾಗಿ ಇದನ್ನು ನಡೆಸ್ಕೊಡ್ಬೇಕು, ನಿಮ್ಮೆಲ್ಲರೂ ಸಹಕಾರ ಬೇಕು ಅಂತ ಹೇಳ್ತಾ.
ಕೋಲಾರದಲ್ಲಿ ಸಹ ಜಿಲ್ಲಾ ಕೇಂದ್ರ ಇದು. ಜಿಲ್ಲಾ ಕೇಂದ್ರದಲ್ಲಿನೂ ಅದ್ದೂರಿಯಾಗಿ ಬಹಳ ಶಾಂತಿಯುತವಾಗಿ ಈ ಜಯಂತಿ ನಡಿಬೇಕು ಅನ್ನೋದನ್ನು ನಮ್ಮ ಹಳ್ಳಿಗಳಿಂದ ಬರ್ತಕ್ಕಂಥ ಸ್ತಬ್ಧ ಚಿತ್ರಗಳು ಮತ್ತು ಅದರ ಒಟ್ಟಿಗೆ ಬರುವಂಥ ಎಲ್ಲ ನಮ್ಮ ಬಂಧುಗಳಿಗೆ ತಮ್ಮ ಮೂಲಕ ಇದನ್ನ ಮನವಿಯನ್ನು ಅವರಿಗೆ ಸಲ್ಲಿಸ್ತಾ ಇದ್ದೀವಿ. ಈಗ ಏನು 134ನೇ ಜಯಂತಿ ಏನಿದೆ ನಾಳೆ ನಡೆಯುವಂಥದ್ದು, ಈಗಾಗಲೇ ಹಲವು ಸುಮಾರು ವರ್ಷಗಳು ಕೋಡ್ ಆಫ್ ಕಂಡಕ್ಟ್ ಇರೋ ಕಾರಣದಿಂದ ಸುಮಾರು ವರ್ಷಗಳು ನಡೆಯೋದಿಲ್ಲ. ಇದೊಂದು ಅಪರೂಪಕ್ಕೆ ಯಾವುದೇ ಒಂದು ಕೋಡ್ ಆಫ್ ಕಂಡಕ್ಟ್ ಇಲ್ಲ, ಯಾವುದೇ ಚುನಾವಣೆಗಳು ಇಲ್ಲದೆ ಇರೋದ್ರಿಂದ ಇಡೀ ರಾಜ್ಯಾದ್ಯಂತ ಮತ್ತು ರಾಷ್ಟ್ರಾದ್ಯಂತ ಅದ್ದೂರಿಯಾಗಿ ಎಲ್ಲಾ ಕಡೆನೂ ನಡೀತಾ ಇರೋದ್ರಿಂದ ಇಲ್ಲಿ ಸಹ, ಯಾಕಂದ್ರೆ ಅಂಬೇಡ್ಕರ್ ಸಾಹೇಬರ ಜಯಂತಿ ಸುಮಾರು 32, 33 ಜಯಂತಿ ಬರದ ರೀತಿಯಲ್ಲಿ ಜಯಂತಿಯನ್ನ ನಡೆಸೋದಕ್ಕೆ ನಮ್ಮಲ್ಲಿ ಎಲ್ಲರಲ್ಲೂ ವಿನಂತಿಸ್ಕೊಂಡು.